ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ SSLC ಪರೀಕ್ಷೆಯ ಕ್ರೋಢೀಕೃತ ಅಂಕಪಟ್ಟಿಯನ್ನು ಕೋರಿ ಯಾವ ರೀತಿ ಪತ್ರ ಬರೆಯುವುದು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗಿದ್ರೆ ನೋಡೋಣ ಯಾವ ರೀತಿ ನಾವು ಪತ್ರವನ್ನು ಬರೆಯೋದು ಅಂತ. ಇಲ್ಲಿ ಪ್ರಶ್ನೆಯನ್ನು ಗಮನಿಸಿ. SSLC ಪರೀಕ್ಷೆಯ ಕ್ರೋಢೀಕೃತ ಅಂಕಪಟ್ಟಿಯನ್ನು ಕೋರಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಗೆ ಒಂದು ಪತ್ರ ಬರೆಯಿರಿ. ನಾವಿವಾಗ ಯಾರಿಗೆ ಪತ್ರ ಬರಿಬೇಕಾಗಿದೆ? ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಗೆ ನಾವು ಪತ್ರವನ್ನು ಬರಿಬೇಕು. ಯಾವ ಉದ್ದೇಶಕ್ಕಾಗಿ ನಾವು ಬರಿಬೇಕು? ನಮ್ಮ SSLC ಪರೀಕ್ಷೆಯ ಕ್ರೋಢೀಕೃತ ಅಂಕಪಟ್ಟಿಯನ್ನು ಕೋರಿ ನಾವಿವಾಗ ಬರಿಬೇಕಾಗಿದೆ. ಯಾವ ರೀತಿ ಬರೆಯೋದು ಅಂತ ಈಗ ನೋಡೋಣ. ಮೊದಲಿಗೆ ಇವರಿಂದ ನಮ್ಮ ಹೆಸರನ್ನು ನಾವು ಬರಿಬೇಕಾಗತ್ತೆ. ಇಲ್ಲಿ ನಾನು ಉದಾಹರಣೆ ತಗೊಂಡಿದ್ದೀನಿ, ದೀಪ್ತಿ. ಹಾಗೆಯೇ ನೀವು ಯಾವ ಶಾಲೆಯಲ್ಲಿ ನೀವು ಓದಿರ್ತೀರೋ ಆ ಶಾಲೆಯನ್ನು ಇಲ್ಲಿ ಬರೀತೀರಾ, ಮತ್ತು ನಿಮ್ಮ ಊರನ್ನು ಬರೀತೀರಾ, ಆ ಊರಿನ ಪಿನ್ ಕೋಡನ್ನು ಇಲ್ಲಿ ನಮೂದಿಸ್ತೀರಾ. ಇಲ್ಲಿ ನಾನು ಉದಾಹರಣೆಗೆ ದೀಪ್ತಿ, ಸರ್ಕಾರಿ ಪ್ರೌಢಶಾಲೆ ತುಮಕೂರು ಅಂತ ಬರೆದಿದ್ದೀನಿ. ಹಾಗೆ ಇವರಿಗೆ ಯಾರಿಗೆ ಅಂತ ಈಗ ನಾವು ಗೊತ್ತಾಗಿದೆ ಅಲ್ವಾ, ನಿರ್ದೇಶಕರು, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ನೀವು ಕೂಡ ಏನು ಮಾಡಬೇಕು, ಇದರ ಸರಿಯಾದ ಅಡ್ರೆಸ್ಸನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಬೆಂಗಳೂರು ಕೆಳಗಡೆ ನೀವು ಬೆಂಗಳೂರಿನ ಪಿನ್ ನಂಬರ್ನ ನೀವು ಹಾಕಬೇಕಾಗತ್ತೆ. ಮಾನ್ಯರೇ, ವಿಷಯ ಕ್ರೋಢೀಕೃತ ಅಂಕಪಟ್ಟಿ ಕೋರಿ. ದೀಪ್ತಿಯಾದ ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ 2023-24ನೇ ಸಾಲಿನಲ್ಲಿ, ನಿಮಗೆ ಯಾವ ಸಾಲಿನಲ್ಲಿ ನೀವು ಓದಿರ್ತೀರೋ ಅದನ್ನು ನೀವಿಲ್ಲಿ ಬರೀತೀರಾ. 10ನೇ ತರಗತಿಯಲ್ಲಿ ಪಾಸಾಗಿದ್ದೇನೆ. ನನಗೆ ಕ್ರೋಢೀಕೃತ ಅಂಕಪಟ್ಟಿಯ ಅಗತ್ಯವಿದೆ. ನಿಯಮಾನುಸಾರ ಇಲ್ಲಿ ಎಷ್ಟು ರೂಪಾಯಿಗಳು ನಮೂದಿಸಿರ್ತಾರೋ ಅಷ್ಟನ್ನು ನೀವಿಲ್ಲಿ ಬರೀಬೇಕಾಗತ್ತೆ. ಉದಾಹರಣೆಗೆ ನಾನಿಲ್ಲಿ 500 ರೂಗಳ DDಯನ್ನು ಪರೀಕ್ಷಾ ಮಂಡಳಿಯ ಹೆಸರಿಗೆ ಪಡೆದು ಈ ಪತ್ರದ ಜೊತೆ ಲಗತ್ತಿಸಿದ್ದೇನೆ. ನನ್ನ ಪತ್ರವನ್ನು ಪರಿಶೀಲಿಸಿ SSLC ಅಂಕಪಟ್ಟಿಯನ್ನು ನನ್ನ ಶಾಲೆಗೆ ಕಳುಹಿಸಿಕೊಡಬೇಕೆಂದು ಈ ಪತ್ರದ ಮೂಲಕ ವಿನಮ್ರವಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ತಮ್ಮ ನಂಬುಗೆಯ. ಇಲ್ಲಿ ನೀವು ಸಹಿಯನ್ನ ಮಾಡಬೇಕು. ಇಲ್ಲಿ ಯಾವ ಹೆಸರನ್ನ ಬರೆದಿರ್ತೀರೋ ಅದೇ ಹೆಸರಿನವರು ಇಲ್ಲಿ ಸಹಿಯನ್ನ ಮಾಡ್ತೀರಾ. ಹಾಗೆ ನಿಮ್ಮ ಒಂದು ಪತ್ರದ ಬಲಭಾಗದಲ್ಲಿ ದಿನಾಂಕವನ್ನು ಬರಿಬೇಕು, ಮತ್ತೆ ನೀವು ಸ್ಥಳವನ್ನು ನೀವು ಇಲ್ಲಿ ಬರಿಬೇಕಾಗತ್ತೆ. ಫ್ರೆಂಡ್ಸ್, ಹೀಗೆ ನಾವೇನು ಮಾಡಬೇಕು, ಇಲ್ಲಿ ಅಂಕಪಟ್ಟಿಯನ್ನ ಅಂದರೆ ಮಾರ್ಕ್ಸ್ ಕಾರ್ಡನ್ನು ಕೋರಿ ನಾವೇನು ಮಾಡಬೇಕಾಗತ್ತೆ, ಪತ್ರವನ್ನು ಬರಿಬೋದಾಗಿರತ್ತೆ. ಇದು ಕೇವಲ SSLC ಮಾತ್ರ ಅಲ್ಲ, ನಿಮ್ಮ PU ಅಂಕಪಟ್ಟಿಗಳಾಗಿರ್ಬೋದು ಅಥವಾ ಡಿಗ್ರಿ ಅಂಕಪಟ್ಟಿಗಳು ಅಥವಾ ಯಾವುದೇ ರೀತಿಯ ಅಂಕಪಟ್ಟಿಗಳನ್ನು ನಾವು ಕೇಳಿ ನಾವು ಪತ್ರವನ್ನು ಬರಿಬೇಕಾದ್ರೆ ಈ ನಿಯಮಾನುಸಾರ ನಾವು ಬರಿಬೇಕಾಗಿರತ್ತೆ.
ಫ್ರೆಂಡ್ಸ್, ಇದಿಷ್ಟು ಈ ಪತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದ್ದು, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.